ಅನೇಕ ಜನ ಅದರ ಅರ್ಥವನ್ನು ತಿಳಿದುಕೊಂಡಿಲ್ಲ. ಅಭಿನವ ಜಯತೀರ್ಥರು, ಅಭಿನವ ರಘುತ್ತಮರು, ಅಭಿನವ ಏನು ಏನೇನೋ ಹೇಳ್ತಾರೆ. ಇದಕ್ಕೆಲ್ಲ ಏನರ್ಥ? ಏನರ್ಥ ಅಂದರೆ, ಒಬ್ಬ ವ್ಯಕ್ತಿ ಬಹಳ ಬುದ್ಧಿವಂತನಾಗಿದ್ದರೆ ಅವನಿಗೆ ಗುರುಗಳು ಪಾಠ ಹೇಳಿ ಕಳಿಸ್ತಾರೆ. ಅವನು ತನ್ನ ಪಾಡಿಗೆ ತಾನು ಉಪನ್ಯಾಸ ಮಾಡ್ತಾನೆ, ಪರೀಕ್ಷೆಯಲ್ಲಿ ಪಾಸಾಗ್ತಾನೆ, ಎಲ್ಲ ಮಾಡ್ತಾನೆ. ಅವರೇನು ಗುರುಗಳು ಬೆನ್ನಹತ್ತಿ ಬರೋದಿಲ್ಲ, ಅವರು ತಮ್ಮ ಮನೆಯಲ್ಲಿ ತಾವಿರ್ತಾರೆ, ಇವನಷ್ಟಕ್ಕೆ ಇವನು ಹೋಗ್ತಾನೆ. ಸ್ವಲ್ಪ ಬುದ್ಧಿಯಲ್ಲಿ ನ್ಯೂನತೆ ಇದ್ದರೆ ಆಗ ಗುರುಗಳು ಒಂದು ಬಿಟ್ಟು ಎರಡು ಸಲ ಹೇಳ್ತಾರೆ, ಅವನ ಜೊತೆಗೆ ಬಂದು ಹಿಂದೆ ನಿಲ್ತಾರೆ ಧೈರ್ಯ ಬರೋದಕ್ಕೋಸ್ಕರ ಅಂತ. ಇನ್ನು ಕೆಲವರು ಮಳ್ಳ ಪೈಕಿ ಅಂತ ಇರ್ತಾರೆ, ಅವ್ರಿಗೆ ಬರೀ ಹಿಂದೆ ನಿಂತರೂ ಸಾಕಾಗೋದಿಲ್ಲ, ಹಿಂದೆ ನಿಂತರೂ ಹೆದರ್ತಿರ್ತಾರೆ. ಮತ್ತೆ ಸ್ವಲ್ಪ ಅಕ್ಕದಲ್ಲಿ ಬಂದು, ಪಕ್ಕದಲ್ಲಿ ಬಂದು, ಮುಂದೆ ಬಂದು ಧೈರ್ಯ ತುಂಬಿ ಹೇಳಪ್ಪ ಹೇಳು, ಹೆದರಬೇಡ ಅಂತ ಹೇಳಬೇಕಾಗ್ತದೆ. ಹೀಗಾಗಿ ಇವರೆಲ್ಲ ಟೀಕಾಕೃತ್ಪಾದರೇ ಮೊದಲಾದ ಜ್ಞಾನಿಗಳಿದ್ದಾರಲ್ಲ, ಟೀಕಾಕೃತ್ಪಾದರು, ರಘುತ್ತಮ ತೀರ್ಥರು, ವಿದ್ಯಾಧೀಶ ತೀರ್ಥರು, ರಾಘವೇಂದ್ರ ಸ್ವಾಮಿಗಳವರು, ಸತ್ಯಧರ್ಮರು, ಈ ಎಲ್ಲ ಮಹನೀಯರು ನಮ್ಮ ಹಣೆ ಬರಹ ನೋಡಿದರು. ಇವರೇನು ಅಷ್ಟು ಶಾಣೆ ಪೈಕಿ ಕಾಣಿಸೋದಿಲ್ಲ, ಸ್ವಲ್ಪ ಮಳ್ಳು ಪೈಕಿ ಇದ್ದಾರೆ ಅಂತ ಅನ್ಕೊಂಡು, ಹಾಗಾದರೆ ಇವರನ್ನು ರಕ್ಷಣೆ ಮಾಡಲಿಕ್ಕೆ ನಾವು ಬರೀ ಹಿಂದಿದ್ರೂ ಸಾಲದು, ಮುಂದಿದ್ರೂ ಸಾಲದು, ಎಡಕ್ಕೆ ಸಾಲದು, ಬಲಕ್ಕೆ ಸಾಲದು, ಎಂಟು ದಿಕ್ಕುಗಳಲ್ಲಿ ಮೇಲೆ ನಿಂತರೂ ಸಾಲದು ಅಂತ ಒಂಬತ್ತು ರೂಪಗಳಿಂದ ಸುತ್ತಲೂ ಇದ್ದಾರೆ. ಯಾಕೆ ಹತ್ತಿಲ್ವಾ? ಎಂಟು ದಿಕ್ಕುಗಳು ಮೇಲೆ ಕೆಳಗೆ, ಗುರುಗಳು ಕೆಳಗೆ ಹೇಗಿರ್ತಾರೆ? ಸರ್ವಥಾ ಇರಬಾರದು. ಹೀಗಾಗಿ ಒಂಬತ್ತು ಮಾತ್ರ, ಒಂಬತ್ತು ಕಡೆಗೆ ಸುತ್ತಲಿದ್ದು ಅವರೆಲ್ಲ ರಕ್ಷಣೆ ಮಾಡುತ್ತಾರೆ, ಅನುಗ್ರಹ ಮಾಡುತ್ತಾರೆ, ಪ್ರೇರಣೆ ಮಾಡುತ್ತಾರೆ ಅಂತ ಹೇಳಿ ಅಭಿತಃ ನವರೂಪೈಹಿ ಜಯತೀರ್ಥ ಯಸ್ಯ ಸಹ, ಒಂಬತ್ತು ರೂಪಗಳಿಂದ ಅವರು ಸುತ್ತಲಿದ್ದು ರಕ್ಷಣೆ ಮಾಡುತ್ತಾರೆ ಅಷ್ಟೇ ಬಿಟ್ಟರೆ ಬೇರೆ ಅರ್ಥ ಏನಿಲ್ಲ. ಇದೇ ತಾನೇ ನಿಮ್ಮ ಅಭಿಪ್ರಾಯ? ಹಾಗಾಗಿ ಅದರ ಸ್ಪಷ್ಟೀಕರಣವನ್ನು ತಿಳಿದುಕೊಂಡು.